ತೊಂದ್ರೆ ಇಲ್ಲ. ಇಲ್ಲ ಅಧ್ಯಕ್ಷರೇ, ಚರ್ಚೆ ಮಾಡೋಣ. ಜಸ್ಟಿಸ್ ವೀರಪ್ಪ ಕಮಿಟಿದು ಮಾಡೋಣ,
ಆಯ್ತು, ಈಗ ಆಯ್ತಾ?
ಇದು ಮಾಡೋಣ, ಬಿಟ್ಕಾಯಿಂದು ಮಾಡೋಣ, FIR ಎಲ್ಲಾರು ಮಾಡೋಣ.
ಚರ್ಚೆ ದಯಮಾಡಿ ಚರ್ಚೆ ತಗೊಳ್ಳಿ ಅಂತ, ದಯಮಾಡಿ ಚರ್ಚೆ ತಗೊಳ್ಳಿ ಅಂತ ಹೇಳ್ತಾ ಇರೋದು.
ಏನಿದೆ ಅಂತೆ ಸಮಸ್ಯೆ ಏನಿಲ್ಲ ಚರ್ಚೆ ಮಾಡ್ಲಿಕ್ಕೆ.
ಆಯ್ತು, ಮಾತಾಡ್ಲಿಕ್ಕೆ ಅವಕಾಶ ಆಯ್ತು, ಮುಂದಕ್ಕೆ ಹೋದು.
ಅಜೆಂಡಾ ಪ್ರಕಾರ ಹೋಗೋಣ ಅಷ್ಟೇ.
ಆಯ್ತಪ್ಪ,
ಕಳೆದ ಬಾರಿ ಹಾಕಿತ್ತು.
ಕರ್ನಾಟಕದ ರೈತರಿಗೆ ನಿಮ್ ಸರ್ಕಾರ ಬಂಧನ ಮಾಡಿದೆ ಸರ್ ಮಧ್ಯಪ್ರದೇಶದಲ್ಲಿ.
ನೀವು ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಿ ಮುಂದಕ್ಕೆ ಹಾಕ್ಸ್ಬಿಟ್ರಿ.
ಅದೇನು ಫಸ್ಟ್ ಚರ್ಚೆ ಮಾಡಿ. ಮಧ್ಯಪ್ರದೇಶದಲ್ಲಿ ಅಧ್ಯಕ್ಷರೇ, ನಮ್ಮ ಕರ್ನಾಟಕದ ರೈತರು ಅವರಿಗೆ ಬಂಧನ ಮಾಡಿದ್ದಾರೆ, ಇಲ್ಲಿಗಲ್ ಆಗಿ ಡಿಟೈನ್ ಮಾಡಿದ್ದಾರೆ, ಹೊಡೆದಿದ್ದಾರೆ, ಬಡ್ದಿದ್ದಾರೆ.
ಅಜೆಂಡಾನ ಮುಂದಕ್ಕೆ ಹಾಕ್ತೀರಿ ನೀವು. ಅಜೆಂಡಾದಲ್ಲಿ ಇದ್ದದನ್ನ ಮುಂದಕ್ಕೆ ಹಾಕ್ತೀರಿ. ಈ ಸರಿ ಆದ್ರೂ ಚರ್ಚೆ ಮಾಡಿದ್ರಿ.
ಅದ್ರ ಬಗ್ಗೆನೂ ಚರ್ಚೆ ಮಾಡ್ಲಿ. ಅದ್ರ ಬಗ್ಗೆ ಕಾಳಜಿ ಇಲ್ಲ
ಚರ್ಚೆ
ನೀವಿಲ್ಲಿ ಏನು ಮಾಡದೆ ರೈತರು ಕಳ್ಸಿದ್ದೀರಿ.
ಇವರಿಗೆ. ರಾಷ್ಟ್ರ ಧ್ವಜ ಇಳಿಸ್ಬಿಟ್ಟು ಇವ್ರ ಧ್ವಜ ಹಾಕ್ಬೇಕಂತೆ. ಏನ್ ಕೇಳೋದಿದೆ?
ಈಗ
ಕರ್ನಾಟಕದ ರೈತರ ಬಗ್ಗೆ ಕೇಳಕ್ ಇಷ್ಟ ಇಲ್ವಾ?
ಚರ್ಚೆ ಮಾಡಿ ನೀವೇ ನೀವೇ ಕೇಳಕ್ಕಿರೋದು.
ಕರ್ನಾಟಕದ ರೈತರೇ ಹೋಗಕ್ಕಾಗಲ್ಲ, ಪ್ರತಿಭಟನೆ ಮಾಡೋ
ಅಲ್ಲ,
ನಿಮಗೆ ಗೊತ್ತಿಲ್ಲ ಯಾವ್ದು ಚರ್ಚೆ ತಗೊಳ್ಬೇಕು ಅಂತ, ಯಾವ್ದು ತಗೊಳ್ಬೇಕು ನೀವೇನೇ ಯಾವ್ದು ತಗೊಳ್ಬೇಕು ಅಂತ ನೀವೇ ನೀವು ಚರ್ಚೆ ಮಾಡಿ, ಯಾವ್ದು ಚರ್ಚೆ ಮಾಡಿ ನೀವೇ.
ಹಕ್ಕಿಲ್ವಾ ಅಲ್ಲಿ? ಡೆಲ್ಲಿಗೆ ಹಕ್ಕಿಲ್ವಾ? ಚೈನಾ ಬಾರ್ಡರ್, ಪಾಕಿಸ್ತಾನ ಯಾಕೆ ಏನ್ ಮಾಡ್ತೀರಾ ಡೆಲ್ಲಿಯಲ್ಲಿ? ಬರ್ಲಿ, ಚರ್ಚೆ ಮಾಡೋಣ.
ನಮಗೆ ಗೈಡ್ ಮಾಡುವಂತ ಅಗತ್ಯ ಇಲ್ಲ ನೀವು.
ಗೈಡ್ ಯಾರು ಗೈಡ್ ಮಾಡಕ್ ಬೇಕಾಗಿಲ್ಲ, ಎಲ್ಲ ಚರ್ಚೆ ಮಾಡೋಣ.
ನಮಗೆ ನೀವು ಗೈಡ್ ಮಾಡೋ ಅಗತ್ಯ ಇಲ್ಲ. ಯಾವ್ದು ಚರ್ಚೆ ತಗೊಳ್ಬೇಕು ಅಂತ ಗೈಡ್ ಮಾಡ್ತೀರಾ ನೀವು?
ಈಗ ಆಯ್ತು, ಈಗ ಸಾಕು,
ಮಾನ್ಯ ಅಧ್ಯಕ್ಷರೇ, ನಾವು
ಪುತ್ಳಿ ಬಗ್ಗೆ ಚರ್ಚೆ ಮಾಡೋಣ.
ಕೂತ್ಕೊಳ್ಳಿ.
ಕೊಟ್ಟಿದ್ದೀರಿ, ಚರ್ಚೆ ತಗೊಳ್ಳಿ ಇಲ್ಲಿ.
ಆಯ್ತು, ನಮ್ಗೆ ಗೊತ್ತಿಲ್ಲ ಯಾವ್ದು ಚರ್ಚೆ ತಗೊಳ್ಬೇಕಂತ ಗೊತ್ತಿಲ್ಲ, ಕೂತ್ಕೊಳ್ಳಿ.
ಇವ್ರು ಯಾವ್ದು ತಗೊಳ್ಬೇಕಂತ ನಮಗೆ ಗೈಡ್ ಮಾಡೋದು?
ನಾವೇ
ನಾವು ನಿಮಗೆ
ನೀವು ರಾಷ್ಟ್ರೀಯ ಗೈಡ್ ಮಾಡಿ, ಯಾತ್ರೆ ಅವ್ರಿಗೆ ಗೈಡ್ ಮಾಡ್ರಿ, ನಿಮ್ ರಾಷ್ಟ್ರೀಯ ನಾಯಕರಿಗೆ ಗೈಡ್ ಮಾಡಿ.
ಚರ್ಚೆ ಮಾಡೋಣ ಅಂತಾರೆ. ಈಗ ಗೈಡ್ ಮಾಡ್ಬೇಕು, ಈಗ ಗೈಡ್ ನೀವು ಗೈಡ್ ಮಾಡ್ಬೋದು, ನಾವು ಗೈಡ್ ಮಾಡೋಣ.
ಯಾತ್ರೆ ಹೊರಟಿದಾರಲ್ಲ ಅವ್ರಿಗೆ ಗೈಡ್ ಮಾಡಿ. ನಮಗೇನ್ ಗೈಡ್ ಮಾಡಬೇಡಿ ನೀವು.
ಇದೆಲ್ಲ ನಮ್ಗೆ ಮಾಡ್ಬೇಡಿ, ಕಾನೂನು ಎಲ್ಲರಿಗೂ ಒಂದೇ ಇದೆ.
ನಮಗೆ ಯಾರು ಗೈಡ್ ಮಾಡ್ತೀರಾ ನೀವು?
ನೀವೇನ್ ಗೈಡ್ ಮಾಡೋದು?
ನಿಮ್ಮ ಹತ್ರ ಗೈಡ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ ನಮಗೆ.
ನೀವೇನ್ ಹೇಳಿದ್ರು ಬಿಡಿ. ಆಯ್ತು, ನೀವು ಬರ್ಕೊಟ್ಬಿಡಿ ಏನ್ ಹೇಳ್ಬೇಕು ಅಂತ.
ನಾವು ಮಾನ್ಯ ಅಧ್ಯಕ್ಷರೇ ಬೆಳಿಗ್ಗೆ 9 ಗಂಟೆಗೆ ಬಂದು ನಿಮಗೆ ನೋಟಿಸ್ ಕೊಟ್ಟಿದ್ದೀವಿ.
ಬರ್ಕೊಟ್ಬಿಡಿ ನಮ್ಗೆ.
ಬೆಳಿಗ್ಗೆ 9 ಗಂಟೆಗೆ ಬಂದು ನಿಮಗೆ ನೋಟಿಸ್ ಕೊಟ್ಟಿದ್ದೀವಿ. ಆ ನೋಟಿಸ್ ಅನ್ವಯ ಕ್ವಶನ್ ಅವರ್ ಬದಿಗೊತ್ತಿ ಲ್ಯಾಂಡ್ ಆರ್ಡರ್ ಬಗ್ಗೆ ಚರ್ಚೆ ತೆಗೆದುಕೊಳ್ಳಿ.
ಎಲ್ಲಿದೆ ಎಲ್ಲಿದೆ ಅವಕಾಶ?
ನಾವು ರೂಲ್ಸ್ ಎಲ್ಲ ರೂಲ್ಸ್ ಪ್ರಕಾರ ಕೊಟ್ಟಿದ್ದೀವಿ.
ಎಲ್ಲಿದೆ ಎಲ್ಲಿದೆ ಅವಕಾಶ? ಆ ರೀತಿ ಬದಿಗೊತ್ತಿ ತಗೊಳ್ಳೋದಕ್ಕೆಲ್ಲಿ ಅವಕಾಶ ಎಲ್ಲಿದೆ ಮಾನ್ಯ ಅಧ್ಯಕ್ಷರೇ?
ಪ್ರಶ್ನೋತ್ತರ ಇರಬೇಕು.
ಬಹಳ ಮಹತ್ವದ ಕಾರಣಕ್ಕೋಸ್ಕರ ಕೊಟ್ಟಿದ್ದೀವಿ ನಿಮಗೆ.
ಈಗ ಅವರು ಹೇಳಿದ ಪ್ರಕಾರ ಅದಲ್ಲ,
ಅಧ್ಯಕ್ಷರೇ, ಇದು ನಮ್ಗೆ ಇವ್ರು ಏನ್ ಹೇಳ್ತಾರೆ ಎಲ್ಲವನ್ನು ಮಾಡ್ಬೇಕು.
ಅಧ್ಯಕ್ಷರೇ, ಪ್ರಿಯಾಂಕಾ ಅವರು
ಖಂಡಿತ ನಡೀತಾ ಇದೆ. ನೀವು ಕಣ್ಣು ಮುಚ್ಚಿ
ಸರ್ಕಾರಕ್ಕೆ ಕಣ್ಣು ಕಿವಿ ಎರಡೂ ಇಲ್ಲ, ಹೃದಯನೂ ಇಲ್ಲ.
ಹೌದು,
ಇಲ್ಲೇ ಇದ್ರೆ ಲ್ಯಾಂಡ್ ಆರ್ಡರ್ ಸಿಚುಯೇಷನ್
ಲ್ಯಾಂಡ್
ಕಳೆದ ಬಾರಿ ಚರ್ಚೆಗೆ ಅವಕಾಶ ಕೊಡ್ತಾ ಇದ್ರು.
ಅದು ನಮ್ಗಲ್ಲ.
ಕಳೆದ ಬಾರಿ
ಅಲ್ಲ ಅಧ್ಯಕ್ಷರೇ, ಈ
ಇಲ್ಲ
ಚರ್ಚೆಗೆ ಅವಕಾಶ ಕೊಡ್ತಾ ಇದ್ರಿ.
ಸರ್ಕಾರ
ಅಧ್ಯಕ್ಷರೇ,
ಪಲಾಯನ ಮಾಡ್ತಾರೆ ಸರ್ಕಾರ, ಪಲಾಯನ ಮಾಡಿ ಹೊರಟೋದ್ರು, ಓಡೋದ್ರು.
ಸರ್ವಜನರ ಸರ್ಕಾರ ಅಂತ ಅನಿಸ್ತಾ ಇಲ್ಲ.
ಸರ್ಕಾರ ಚರ್ಚೆಗೆ ಅವಕಾಶನೇ ಕೊಡ್ಲಿಲ್ಲ, ಪಲಾಯನ ಮಾಡಿ ಹೊರಟೋದ್ರು.
ಎಲ್ಲಿ ಇದ್ರು
ಇವತ್ತು ಕಾಂಗ್ರೆಸ್
ಆಯ್ತು, ಈಗ
ನೋಡಿ, ಚರ್ಚೆ ಮಾಡಕ್ ಯಾರು ಎದುರ್ತಾ ಇದ್ದಾರೆ?
ಅವರು ನಮ್ಗೆ ಬುದ್ಧಿವಾದ ಹೇಳೋ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಬುದ್ಧಿ ನೋಡಿ, ನಮ್ಗೆ ಬೇಡ, ಅವ್ರಿಗೆ INDA partners ಇದಾರಲ್ಲ, ಅವ್ರಿಗೆ ಬುದ್ಧಿವಾದ ಹೇಳಿ.
ಆಯ್ತು, ಎಲ್ಲ ಬುದ್ಧಿವಂತರು ಇರುವವರು ಇಲ್ಲಿ. ಆಯ್ತು, ಈಗ ರಾಜ್ಯಕ್ಕೆ ಬೇಡ, ಇಲ್ಲಿ ಜನ ಬಗ್ಗೆ ನಾವು ಚರ್ಚೆ ಮಾಡುವ,
ಮಮತಾ ಬ್ಯಾನರ್ಜಿ ಬಿಟ್ಟು ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ,
ಯಾರಿಗೆ ಹೇಳೋದ್ ಬೇಡ,
ರಾಜ್ಯಕ್ಕೆ ಮಾತಾಡ್ಬೇಡಿ.
ಹೋಗಿ
ಈಗ ಒಂದು ಆಯ್ತು,
ಯಾರಿಗೆ ಬುದ್ಧಿ ಯಾರಿಗೆ ಹೇಳೋದ್ ಬಂದ ತಕ್ಷಣ ಮಾಡ್ಲಿ, ಅವ್ರು ಮಾಡ್ಲಿ.
ಅವ್ರಿಗೆ ಬುದ್ಧಿ ಹೇಳಿ, ನಮ್ಗೆ ಯಾಕೆ ಬುದ್ಧಿ ಹೇಳಕತ್ತಾರೆ ಬಿಜೆಪಿ ಅವ್ರಿಗೆ?
ಹೋಗುತ್ತಲ್ಲ. ಇಲ್ಲ ಕರ್ನಾಟಕದ ಹಿತಾಸಕ್ತಿ ಬಂದಾಗ ಇವ್ರ ಬಾಯಿಗೆ ಬೀಗನೆ ಬಿದ್ಬಿಡ್ತದಲ್ಲ.
ಅವ್ರ INDA ಪಾರ್ಟ್ನರ್ಗಳು ಬುದ್ಧಿ ಹೇಳಿ ಉಳ್ಸ್ಕೊಳಕ್ ಪ್ರಯತ್ನ ಮಾಡಿ. ಐ ಒಂದ್ ಬಿಟ್ರೆ ಇನ್ನ ಇಂಡಿಯಾದಲ್ಲಿ ಎಲ್ಲ ಹೊಟ್ಟೌಟ.
ಟೈಮ್ನಲ್ಲೆಲ್ಲ ರಾಜ ರೋಷವಾಗಿ ಮಾತಾಡ್ತಾರೆ.
ಆಯ್ತು, ಈಗ ನೀವು ಮಾತಾಡ್ತೀರಿ, ನೀವು
ಯಾರು ಇಲ್ಲ, ಮಾತಾಡಲ್ಲ. ಕೇವಲ ಆಗ್ತಕ್ಕ ಆರ್ಥಿಕ ಅತ್ಯಾಚಾರದ
ಇದೆ ಈಗ.
ಪ್ರತಿಪಕ್ಷ ನಾಯಕರು ಮಾತಾಡಿದ ವಿಚಾರ ಎಲ್ಲ ಕೂಡ ಅದನ್ನ ಒಂದ್ ಸ್ವಲ್ಪ ಅಂದ್ರೆ ಉಮನಾಥ್, ಈಗ
ಬಗ್ಗೆ ಮಾತಾಡಲ್ಲ, ಮಿಕ್ಕಿದ ಬಗ್ಗೆ ಎಲ್ಲ ರಾಜಾರೋಷವಾಗಿ ಮಾತಾಡ್ತಾರೆ.
ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಒಂದು ಅವಕಾಶ ಕೊಡ್ಬೇಕಲ್ಲ.
ಬಾಲಕೃಷ್ಣ ಅವರಲ್ಲಿ ಕೇಳಿ ಆಯ್ತು, ನೀವು ಹೇಳಿದಿರಲ್ಲ, ನೀವೆಲ್ಲರೂ ಕೂಡ ಮಾತಾಡಿದಿರಿ. ನಾನ್ ಕೂಡ ಏನು, ನೀವೆಲ್ಲ ಬೆಳಿಗ್ಗೆ ಬಹಳ ಸ್ಪೀಡ್ ಅಲ್ಲಿ ಬಂದಿದ್ದೀರಿ. ನಿಮ್ಮ ಸ್ಪೀಡ್ ಎಲ್ಲ ಖಾಲಿ ಆಗ್ಲಿ ಅಂತ ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೇನೆ. ಇದರಲ್ಲಿ ಸ್ವಲ್ಪ ನ್ಯೂಟ್ರಲ್ ಆಗಿ ಅಂತ ಹೇಳಿ ಇದಕ್ಕೆ ಏನು ಇದ್ದಂತೆಲ್ಲ ಒಂದು ಎನರ್ಜಿ ಸ್ವಲ್ಪ ಲೆವೆಲ್ ಆಗಿ ಇದ್ದಂತ ಹುಮ್ಮಸ್ಸೆಲ್ಲ ಒಂದು ಲೆವೆಲ್ಗೆ ಬರ್ಬೇಕಂತ ಹೇಳಿ ನಿಮ್ಗೆ ಹಾಕ್ಲ ಅವಕಾಶ ಮೆಲ್ಲೆ ಹೋಯ್ತು.
ರೈತರಿಗೆ ತುಂಬಾ ತೊಂದರೆ ಆಗಿದೆ ಮಾನ್ಯ ಸಭಾಧ್ಯಕ್ಷ, ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಈಗ ನೀವು ಮಾತಾಡ್ದಲ್ಲ ಒಂದು ಸರ್ ಮಂತ್ರಿಗಳೇ, ಈಗ ಒಂದು ಏನಂತ ಹೇಳಿದ್ರೆ ಇಬ್ರು ಕೂಡ ಅಜನ್ಮ ನಿಲುವಳಿ ಸೂಚನೆ ಕೊಟ್ಟಿದ್ರಿ ಇಬ್ರು.